ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಇವತ್ತು ನಾವು ಮಾಡೋಣ ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟಿಂದ ಒಂದು ಒಳ್ಳೆ ಪ್ರೋಟೀನ್ ಯುಕ್ತವಾಗಿರೋ ಮಕ್ಕಳ ಮೆಮ್ರಿ ಪವರ್ಗೆ ಮತ್ತು ಅವ್ರದ್ದು ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗಿ ಒಂದು ಒಳ್ಳೆ ಉಂಡೆ ಮಾಡೋಣ. ತುಂಬ ರುಚಿಯಾಗಿರುತ್ತೆ. ಇದನ್ನು ಫಸ್ಟ್ ಟೈಮ್ ನಮ್ಮ ಅತ್ತೆ ಟ್ರೈ ಮಾಡಿ ನನಗೆ ಹೇಳಿದರು, ಈ ಥರ ಮಾಡಿದೆ, ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ, ಟ್ರೈ ಮಾಡಿ ನೋಡು ಅಂತ. ಸೊ ನಾನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಸ್ವಲ್ಪ ಒಂದೆರಡು ಅಡಿಷ್ನಲ್ ಐಟಮ್ಸ್ ನಾನು ಇದರಲ್ಲಿ ಆ್ಯಡ್ ಮಾಡಿರೋದು ಮಕ್ಕಳಿಗೆ ಹೆಲ್ತಿಗೆ ಒಳ್ಳೆಯದು ಅಂತ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಇವತ್ತು ನಾವು KATTIZ KITCHEN ಕನ್ನಡದಲ್ಲಿ. ಮುಂಚೆಗೆ ಒಂದು ಕಪ್ಪಷ್ಟು ಬೆಲ್ಲನ ನಾನು ಹೆದರ್ಕೊಡ್ತಾ ಇದ್ದೀನಿ. ಈಗ ನೀವು ಗ್ಲಾಸ್ ನೋಡ್ತಾ ಇದ್ದೀರಲ್ಲ, ಎಲ್ಲ ಐಟಮ್ಸನ್ನು ಇದೇ ಗ್ಲಾಸಿಂದನೇ ಅಳ್ಕೊಂಡಿರೋದು ನಾನು. ಈ ಥರ ಮೆತ್ತಗಿರ್ಬೇಕು ಬೆಲ್ಲ. ನಿಮ್ಮ ಹತ್ರ ಪೌಡರ್ ಬೆಲ್ಲ ಇದ್ದರೆ ಅದು ಓಕೆ. ಅರ್ಧ ಗ್ಲಾಸಷ್ಟು ಗೋಡಂಬಿ, ಅರ್ಧ ಗ್ಲಾಸಷ್ಟು ಬಾದಾಮಿ ಮತ್ತು ಅರ್ಧ ಗ್ಲಾಸಷ್ಟು ಒಣ ಕೊಬ್ಬರಿ. ಇದನ್ನು ಮೂರನ್ನು ನಾನು ಮಿಕ್ಸಿನಲ್ಲಿ ಸ್ವಲ್ಪ ಉರುಟು ಉರುಟಾಗಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕಂದರೆ ಪೌಡ್ರ್ ಮಾಡ್ಕೋಬೋದು, ಬಟ್ ಇದು ಹುರಿದಾಗ ಇದ್ರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಅವ್ರು ಬಿಸ್ಕೆಟ್ ಅದೇನು ಕೇಳಲ್ಲ, ಡೈಲಿ ಮಾರ್ನಿಂಗ್ ಇದು ಒಂದು ಕೊಟ್ಬಿಟ್ರೆ ಖುಷಿಯಾಗಿ ತಿಂತಾರೆ. ಈಗ ಇದಕ್ಕೆ ತುಪ್ಪ ಹಾಕಿರೋದು ಅರ್ಧ ಕಪ್. ಅದೇ ಕಪ್ ಇದು ನೀವು ನೋಡ್ತಾ ಇರೋ ಗ್ಲಾಸಿಂದನೇ ಎಲ್ಲ ಅಳ್ಕೊಂಡಿರೋದು. ಅರ್ಧ ಗ್ಲಾಸ್ ತುಪ್ಪಕ್ಕೆ ಒಂದು ಗ್ಲಾಸಷ್ಟು ಗೋಧಿ ಹಿಟ್ಟು, ಒಂದು ಗ್ಲಾಸಷ್ಟು ಬೇಸನ್ ಅಂದರೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಚಮಚೆ ಆಳ್ವಿ ಮತ್ತು ಒಂದು ಚಮಚೆ ಕಸ್ಕಸಿನ ಹಾಕ್ಕೊಂಡಿದ್ದೀನಿ. ಆಳ್ವಿ ನಮ್ಮ ಬೋನ್ಸನ್ನು ಸ್ಟ್ರಾಂಗ್ ಮಾಡುತ್ತೆ. ಯಾರಿಗಾದ್ರೂ ಬ್ಯಾಕ್ ಪೇನ್, ನೀ ಪೇನ್ ಇದ್ದವರು ಇದನ್ನು ಮಾಡ್ಕೊಂಡು ತಿಂದರೆ ತುಂಬ ಹೆಲ್ದಿಯಾಗಿರುತ್ತೆ. ಇದು ಆಳ್ವಿ ಪಾಯಸ ಮಾಡಿಕೊಡ್ತಾರೆ ಬಾಣಂತಿಯರಿಗೆ, ಯಾಕೆಂದರೆ ಬೋನ್ಸ್ ಗಟ್ಟಿಯಾಗಲಿ ಅಂತ. ಸೊ ಆಳ್ವಿನ ಒಂದು ಚಮಚೆ ಅಷ್ಟು ಇದರಲ್ಲಿ ಹಾಕಿದರೆ ಒಂದು ಹತ್ತು ಹದಿನೈದು ಸೀಡು ಪ್ರತಿ ಉಂಡೆನಲ್ಲಿ ಮಕ್ಕಳಿಗೆ ಹೋಗುತ್ತೆ. ತುಂಬ ಹೆಲ್ಪ್ಫುಲ್ ಅದು. ಆ್ಯಂಡ್ ಡ್ರೈ ಫ್ರೂಟ್ಸು ತುಂಬ ಒಳ್ಳೆಯದು, ಮೆಮೊರಿ ಪವರ್ನ ಇನ್ಕ್ರೀಸ್ ಮಾಡುತ್ತೆ, ಶಕ್ತಿ ಬರುತ್ತೆ ಅವರಿಗೆ. ಇದನ್ನು ಸುಮಾರು ಆ ಎಂಟರಿಂದ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡಾಗ ಈ ಥರ ಪೇಸ್ಟ್ ಆಗುತ್ತಲ್ಲ, ಆ ಸ್ಟೇಜಲ್ಲಿ ನಾವು ಡ್ರೈ ಫ್ರೂಟ್ಸನ್ನು ಸೇರಿಸ್ಕೊಳ್ಳೋಣ. ಆ್ಯಕ್ಚುಲಿ ಒಂದು ಒಳ್ಳೆ ಘಮ ಬಂದುಬಿಡತ್ತೆ ನಿಮಗೆ ತುಪ್ಪದಲ್ಲಿ ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹುರಿದಿರೋದು ಎಂಟು ಹತ್ತು ನಿಮಿಷಕ್ಕೆ. ಆವಾಗ ಇದು ನಾವು ಡ್ರೈ ಫ್ರೂಟ್ಸ್ ಪೌಡರ್ನ ಮತ್ತು ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇದ್ರ ಜೊತೆಗೆ ಜಾಜಿಕಾಯಿನೂ ಸೇರಿಸ್ಕೋಬೋದು, ಅದು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ನಾನು ಇವತ್ತು ಜಾಜಿಕಾಯಿ ಸೇರಿಸಿಲ್ಲ, ಇದಷ್ಟೇ ಸೇರಿಸ್ಕೊಂಡು ಮತ್ತೆ ನಾನು ಸುಮಾರು ನಾಲ್ಕೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕಂಟಿನ್ಯೂಸ್ ಆಗಿ ಹುರ್ಕೋತಾ ಇದ್ದೀನಿ. ನೀವೇನು ತುಪ್ಪ ಆ್ಯಡ್ ಮಾಡಬೇಡಿ, ನಿಮಗೆ ಉದುರು ಅನಿಸಿದ್ರು ಸ್ವಲ್ಪ ಹೊತ್ತಿಗೆ ತುಪ್ಪ ಕರಗಿಬಿಟ್ಟು ಈ ಥರ ಮೆತ್ತಗೆ ಸಾಫ್ಟಾಗಿ ಬರುತ್ತೆ ಅದು. ಈಗ ರೆಡಿ ಇದೆ. ಫ್ಲೇಮ್ ಆಫ್ ಮಾಡೋಣ ಈ ಸ್ಟೇಜಲ್ಲಿ. ಆ ಥರ ಸಾಫ್ಟ್ ಬಂದಾಗ ಫ್ಲೇಮ್ ಆಫ್ ಮಾಡಿಬಿಡೋದು. ಫ್ಲೇಮ್ ಆಫ್ ಮಾಡಿಂದಾನೂ ಕೂಡ ಸುಮಾರು ನೀವು ಎರಡು ಮೂರು ನಿಮಿಷ ಇದನ್ನು ಕೈ ಆಡಿಸ್ತಾ ಇರಿ, ಅದು ತಳ ಬಿಸಿಯಾಗಿ ಕೆಂಪಾಗಲ್ಲ. ಸೊ ಇದು ನಾವು ಪೂರ್ತಿ ತಣ್ಣಗಾಗಕ್ಕೆ ಬಿಡೋಣ. ಇದು ನನ್ನ ಪೂರ್ತಿ ತಣ್ಣಗಿಲ್ಲ, ಅದು ಸ್ವಲ್ಪ ಬೆಚ್ಚಗೆ ಉಳಿದಿದೆ. ಆ ಸ್ಟೇಜಲ್ಲಿ ನಾವು ಬೆಲ್ಲನ ಸೇರಿಸ್ಕೋಬೋದು. ಇವನ್ ಪೂರ್ತಿ ತಣ್ಣಗಾದರೂ ತೊಂದರೆ ಇಲ್ಲ. ಈ ಸ್ಟೇಜಲ್ಲಿ ನಾವು ತುರಿದಿಟ್ಕೊಂಡಿರೋ ಬೆಲ್ಲ ಸೇರಿಸಿ ಇದೇ ಒಂದು ಎರಡು ಮೂರು ನಿಮಿಷ ಟೈಮ್ ತೊಗೋಬೋದು, ಆದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಾದಿ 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 ಮಿಕ್ಸ್ ಮಾಡಬೇಕು. ಸೊ ನಮ್ಮದು ಬೆಲ್ಲ ಎಲ್ಲ ಕಡೆಗೂ ನೀಟಾಗಿ ಮಿಕ್ಸ್ ಆಗುತ್ತೆ, ಎಲ್ಲೋ ಒಂದು ಕಡೆ ಕುತ್ಕೊಳ್ಳೋದು ಹಾಗೆ ಆಗೋದಿಲ್ಲ. ಆ್ಯಂಡ್ ನೀವು ಈ ಮೂಮೆಂಟಲ್ಲಿ ಫೀಲ್ ಮಾಡ್ಕೋತೀರಾ, ಇದು ಇಷ್ಟೊಂದು ಹಗೂರ ಇರುತ್ತೆ ಹಿಟ್ಟು ಅಂದರೆ ನೀವು ಕೈಯಲ್ಲಿ ಏನಾದರೂ ಇಟ್ಕೊಂಡಿದ್ದೀವೋ ಇಲ್ಲೋ ಅಂತ ಸಹಿತ ಗೊತ್ತಾಗಲ್ಲ, ಅಷ್ಟೊಂದು ಹಗುರ ಬಂದುಬಿಡುತ್ತೆ ಕೈಯಲ್ಲಿ. ತುಂಬ ಹಗುರವಾಗಿಯೂ ಇರುತ್ತೆ ಈ ಉಂಡೆ ನೋಡಿ. ಆ್ಯಂಡ್ ಕಟ್ಟೋದು ತುಂಬಾ ಈಸಿ, ಕೈ ಬಿಸಿ ಹತ್ತಲ್ಲ, ಏನಿಲ್ಲ, ಆರು ಹೋಗಿರುತ್ತೆ ಎಲ್ಲ. ನೋಡಿ, ಈ ಥರ ಅಳ್ಳಾಡಿಸಿದ್ರೆ ಮೇಲೊಂದು ಶೈನಿ ತುಪ್ಪದ ಲೇಯರ್ ಬರುತ್ತೆ. ಸೊ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಅಷ್ಟೇ ಅಂತಲ್ಲ, ನಾವು ಬೆಳಗ್ಗೆ ಹೊತ್ತು ಒಂದು ತಿಂದುಬಿಟ್ರೆ ತುಂಬ ಹೆಲ್ದಿಯಾಗೂ ಇರುತ್ತೆ. ಆ ಬಿಸ್ಕೆಟು ಅದು ಇದು ಅಂತ ತಿನ್ನೋ ಬದಲು ಒಂದು ಹೆಲ್ದಿ ಲಡ್ಡು ಮನೆಯಲ್ಲಿ ಮಾಡಿರ್ಬೋದು. ಮತ್ತು ತುಂಬ ಸುಲಭ, ತುಂಬ ಐಟಮ್ಸ್ ಬೇಕಾಗಿಲ್ಲ. ಟ್ರೈ ಮಾಡಿ ನೋಡಿ ಮತ್ತು ನನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೇಗಿತ್ತು ಅಂತ. ಮತ್ತು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. Thank you very much for watching.